ಕಾಮಿಡಿ ಕಿಲಾಡಿಗಳಲ್ಲಿ ನಾನು ಪಾತ್ರ ಮಾಡಿದ್ದೇನೆ. ಶಾರ್ಟ್ ಫಿಲ್ಮು ಅದು ನಾಳೆ ನಾಡ್ದ ಟೆಲಿಕಾಸ್ಟ್ ಆಗ್ಬೋದು ಅಥವಾ ದಸರಾ ವಿಶೇಷವಾಗಿ ಹಾಕಬಹುದು.
ನಮ್ಮಲ್ಲೊಂದು ಮಾತು ಇದೆ, ಆಗುವುದೆಲ್ಲ ಒಳ್ಳೆಯದಕ್ಕೆ ಎಂದು. ಆ ಮಾತು ಇದೀಗ ವಕೀಲ ನಾಗರಾಜ್ ಕುಡುಪಲಿ ಅವರ ವಿಷಯದಲ್ಲಿ ನಿಜವಾಗಿದೆ. ನಿಜವಾಗಿ ಆದರೂ ವಕೀಲ ನಾಗರಾಜ್ ಕುಡುಪಲಿ ಅವರು ಬಿಗ್ ಬಾಸ್ಗೆ ಹೋಗಲು ಎಲ್ಲ ರೀತಿಯಲ್ಲಿ ಅರ್ಹತೆಯನ್ನು ಹೊಂದಿದ್ದರು. ರಾಜ್ಯಾದ್ಯಂತ ಇರುವ ಅಭಿಮಾನಿಗಳು, ಅವರಿಗಿರುವ ಕಲೆ, ಅವರಿಗಿರುವ ಕಾನೂನಿನ ಜ್ಞಾನ ಎಲ್ಲವನ್ನು ನೋಡಿದಾಗ ನಾಗರಾಜ್ ಕುಡುಪಲಿ ಅವರು ಬಿಗ್ ಬಾಸ್ಗೆ ಹೋಗಲು ಒಬ್ಬರು ಅರ್ಹ ವ್ಯಕ್ತಿಯಾಗಿದ್ದರು. ಆದರೆ ಕೊನೆ ಕ್ಷಣದಲ್ಲಿ ವಕೀಲ ಜಗದೀಶ್ ಅವರು ನಾಗರಾಜ್ ಕುಡುಪಲಿ ಅವರನ್ನು ಹಿಂದಿಕ್ಕಿ ಬಿಗ್ ಬಾಸ್ ಮನೆಗೆ ಹೋಗಿದ್ದು ರಾಜ್ಯಾದ್ಯಂತ ಇರುವ ನಾಗರಾಜ್ ಕುಡುಪಲಿ ಅವರ ಅಭಿಮಾನಿಗಳಿಗೆ ತೀವ್ರ ಬೇಸರವನ್ನುಂಟು ಮಾಡಿತ್ತು. ನಾಗರಾಜ್ ಕುಡುಪಲಿ ಅವರಿಗೆ ಬಿಗ್ ಬಾಸ್ಗಿಂತಲೂ ಉತ್ತಮವಾದ ಅವಕಾಶವೊಂದು ಹುಡುಕಿಕೊಂಡು ಬಂದಿದೆ. ಜೀ ಕನ್ನಡದ ಕಾಮಿಡಿ ಕಿಲಾಡಿಗಳು ವೇದಿಕೆಯಲ್ಲಿ ನಾಗರಾಜ್ ಕುಡುಪಲಿ ಅವರು ತಮ್ಮ ಅಭಿನಯದ ಚಾಕಚಕ್ಯತೆಯನ್ನು ಪ್ರದರ್ಶಿಸಿದ್ದಾರೆ. ಬಿಗ್ ಬಾಸ್ಗೆ ನಾಗರಾಜ್ ಕುಡುಪಲಿ ಅವರು ಆಯ್ಕೆಯಾಗಿಲ್ಲವೆಂದು ಬಹಳ ಬೇಜಾರಿನಲ್ಲಿದ್ದ ಅಭಿಮಾನಿಗಳು ಇದೀಗ ಜೀ ಕನ್ನಡದ ಕಾಮಿಡಿ ಕಿಲಾಡಿ ವೇದಿಕೆಯಲ್ಲಿ ನಾಗರಾಜ್ ಕುಡುಪಲಿ ಅವರು ಬರುತ್ತಿದ್ದಾರೆ ಎನ್ನುವುದನ್ನು ನೋಡಿ ಪುಳಕಿತರಾಗಿದ್ದಾರೆ. ನಾಗರಾಜ್ ಕುಡುಪಲಿ ಅವರ ಅಭಿನಯಕ್ಕಾಗಿ ಅಭಿಮಾನಿಗಳು ಕಾತುರತೆಯಿಂದ ಕಾಯುತ್ತಿದ್ದಾರೆ. ಬಿಗ್ ಬಾಸ್ಗೆ ಹೋಗದಿದ್ದರೇನಂತೆ, ಜೀ ಕನ್ನಡದ ವೇದಿಕೆಯಲ್ಲಿ ನಾಗರಾಜ್ ಕುಡುಪಲಿ ಅವರು ಬರುತ್ತಿರುವುದು ಅಭಿಮಾನಿಗಳಿಗೆ ಬಹಳ ಸಂತಸದ ವಿಷಯ.